ನಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದ್ದೇವೆ ಅತಿ ಶೀಘ್ರದಲ್ಲಿ ನಾವು ಅಂದ್ರೆ ಸಂಬಂಧಪಟ್ಟ ಇಲಾಖೆ ಮೀಸಲಾತಿ ಪಟ್ಟಿ ಕೊಟ್ಟ ಕೂಡಲೇ ನಾವು ಚುನಾವಣೆ ವೇಳಾಪಟ್ಟಿಯನ್ನು ಪ್ರಕಟ ಮಾಡುವವರಿದ್ದೇವೆ ಅತಿ ಹೆಚ್ಚು ವಿಳಂಬ ಅಂತಂದ್ರೆ ಏಪ್ರಿಲ್ ಮೇ ಅಷ್ಟೊತ್ತಿಗೆ ನಾವು ಕ್ಯೂ ಪಂಚಾಯಿತಿಗಳಿಗೆ ಚುನಾವಣೆಗಳನ್ನು ಈ ರಾಜ್ಯಾದ್ಯಂತ ಮಾಡುವವರು ಹೀಗಾಗಿ ಒಂದು ಮುಂಜಾಗ್ರತವಾಗಿ ನಾನು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ಸಾಧ್ಯವಾದರೆ ತಾಲೂಕು ತಹಸೀಲ್ದಾರ್ ಕಚೇರಿಗಳಿಗೆ ಯಾಕಂದರೆ ಅವರು ನಮ್ಮ ಚುನಾವಣಾ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳೇ ಚುನಾವಣ ಜಿಲ್ಲಾ ಚುನಾವಣೆ ಅಧಿಕಾರಿಗಳು ತಹಸೀಲ್ದಾರ್ ತಾಲೂಕಾ ಅಧಿಕಾರಿಗಳು ಹೀಗಾಗಿ ನಾವು ಅವರಿಗೆ ನಾವು ಅವರು ಪರಸ್ಪರ ಆಗುವುದಿದೆ ಯಾವ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಕ್ಕೆ ನಾನು ಒಂದು ಭೇಟಿಯನ್ನು ಕೊಟ್ಟಿದ್ದೇನೆ ಸರಿ ಯಾವ ರೀತಿ ತಯಾರಿ ಏನಾದರೂ ಮಾಡಿಕೊಂಡಿದ್ದೇನೆ ಬರುವ ಹಾಂ ಮತದಾರರ ಪಟ್ಟಿ ನಾವು ಇನ್ನೊಂದು ಎರಡು ಮೂರು ವಾರದಲ್ಲಿ ಅದು ನಮಗೆ ದೊರಕಿದ ತಕ್ಷಣ ಅದು ಸಂಬಂಧಪಟ್ಟ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಅದರ ಬಗ್ಗೆ ನಿರ್ದೇಶನ ನೀಡಿ ಯಾವಾಗ ಈ ಚುನಾವಣೆಗಳ ದಿನಾಂಕವನ್ನು ಪ್ರಕಟ ಮಾಡಿ ನಾಮಪತ್ರ ಕೊಡುವವರಿಗೆ ಹಿಂಪರಿಯು ಹಿಂಪಡೆಯುವವರಿಗೆ ಹೊಸದಾಗಿ ಕೂಡ ಮ ಮತದಾರರನ್ನು ಸೇರಿಸುವುದಿದೆಯಲ್ಲ ಆ ಒಂದು ದಿನಾಂಕದವರೆಗೆ ನಾವು ಮತದಾರರನ್ನು ಹದಿನೆಂಟು ವರ್ಷ ತುಂಬಿದವರನ್ನು ನಾವು ಸೇರಿಸಿಕೊಳ್ಳುವಂತ ನಾವು ಗಮನವನ್ನು ಕೂಡ ಹರಿಸಿದ್ದೇವೆ ಹೊಸ ಹ್ಮ್ ಅವರು ಅದು ಹಂಗ ಗೊತ್ತಾಗೋಲ್ಲ ಈಗ ಇವತ್ತು ಇವತ್ತೊಬ್ಬರು ಇವತ್ತು ಆಗ್ತಾರೆ ನಾಳೆ ಒಬ್ರು ಆಗ್ತಾರೆ ಹಾಗೆ ನಾಮಿನೇಷನ್ ಉದ್ರೋ ಮಾಡುವವರಿಗೆ ನಾವು ಚಾಲ್ತಿಯಲ್ಲಿ ಇರ್ತೇವೆ ಸರಿಗ ಬಹಳ ವರ್ಷಗಳ ನಂತರ ಚುನಾವಣೆಗೆ ತಯಾರಿ ಆಗ್ತಾ ಇದೆ ಸೊ ಈವರೆಗೂ ಅಂದ್ರೆ ಎಷ್ಟು ಜಿಲ್ಲಾ ಪಂಚಾಯತಿ ಮತ್ತು ಎಷ್ಟು ತಾಲೂಕ್ ಪಂಚಾಯತಿಗಳು ರಾಜ್ಯದಲ್ಲಿ ನಾವ್ ಏನಾದ್ರು ಮೂವತ್ತೊಂದು ಜಿಲ್ಲೆಗಳಿಗೆ ಮೂವತ್ತೊಂದು ಜಿಲ್ಲಾ ಪಂಚಾಯತಿಗಳು ಈ ಜಿಲ್ಲೆಗೆ ನೀವು ಅಂತಂದ್ರೆ ಜಿಲ್ಲಾ ಪಂಚಾಯತ್ ಸದಸ್ಯ ಸ್ಥಾನಗಳ ಸಂಖ್ಯೆ ತೊಂಬತ್ತೊಂದು ಇದೊಂದು ದೊಡ್ಡ ಜಿಲ್ಲೆ ಆಗಿರುವುದರಿಂದ ಮತ್ತು ತಾಲೂಕ್ ಪಂಚಾಯತಿ ಸದಸ್ಯರ ಸಂಖ್ಯೆ ಮುನ್ನೂರ ನಾಲ್ಕು ಕಳೆದ ಬಾರಿ ಮುನ್ನೂರ ಇಪ್ಪತ್ತೈದು ಸದಸ್ಯರ ಸಂಖ್ಯೆ ಆಗಿತ್ತು ಈ ಸಲ ಮುನ್ನೂರ ನಾಲ್ಕಕ್ಕೆ ಇಳಿದಿದೆ ಕಾರಣ ಏನಪ್ಪಾ ಅಂತಂದ್ರೆ ಏಳು ಪಟ್ಟಣ ಪಂಚಾಯತಿಗಳು ಹೊಸದಾಗಿ ಸೃಷ್ಟಿಯಾಗಿದ್ದಾವೆ ಅವುಗಳಿಗೂ ಕೂಡ ನಾವು ಎಲೆಕ್ಷನ್ ಮಾಡುವುದು ಬಾಕಿ ಇದೆ ಅದು ಡಿಲಿಮಿಟೇಷನ್ ಕಾರ್ಯ ಮತ್ತು ಮೀಸಲಾತಿ ಪಟ್ಟಿ ಸರ್ಕಾರದಿಂದ ಅಂದರೆ ಸಂಬಂಧಪಟ್ಟ ಇಲಾಖೆಯಿಂದ ಬಂದ ತಕ್ಷಣ ಅವುಗಳಿಗೂ ಕೂಡ ನಾವು ಚುನಾವಣೆಯನ್ನು ಮಾಡುವವರಿದ್ದೇವೆ ಸೊ ಮೀಸಲಾತಿ ಪಟ್ಟಿ ನಂತರ ಘೋಷಣೆ ಜಿಲ್ಲಾ ಪಂಚಾಯತ್ ಜಿಲ್ಲಾ ಹಾ ಅದು ಬಹಳ ವರ್ಷಗಳ ಮಾಡೋದಿದೆ ಅದು ಬರುತ್ತೆ ಅದು ಅವರು ಹೇಳಿದ್ದಾರೆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗಳು ಕೂಡ ಆದಷ್ಟು ಬೇಗ ನಾವು ಮೀಸಲಾತಿ ಪಟ್ಟಿಯನ್ನು ನಾವು ಪಬ್ಲಿಷ್ ಮಾಡಿ ಆಯೋಗ ಕೊಡ್ತೇವೆ ಅಂತ ಹೇಳಿದರೆ ಬಟ್ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗ್ತೇವೆ ಯಾಕೆ ಡಿಲೇ ಆಗಿರ್ತೇವೆ ಯಾಕೆ ಡಿಲೇ ಅಂತಂದ್ರೆ ಅದು ಪುನರ್ವಿಂಗಡನೆಯನ್ನು ಮಾಡಿದರು ಒಂದು ಅದಕ್ಕೊಂದು ಕಮಿಷನ್ ಇತ್ತು ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಈ ಮೀಸಲಾತಿ ಮಾಡಲಿಕ್ಕೆ ಒಂದು ಆಯೋಗ ಮಾಡಿದ್ರು ಕಮಿಷನ್ನು ಅದು ಕೂಡ ರಿಪೋರ್ಟ್ ಕೊಟ್ಟಿದೆ ಅದು ಸರ್ಕಾರದ ಮಟ್ಟದಲ್ಲಿ ಇಲಾಖಾವ ಮಟ್ಟದಲ್ಲಿ ಚರ್ಚೆ ಕೂಡ ನಡೀತಾ ಇದೆ ಅಂದರೆ ಲಿಸ್ಟನ್ನ ತಯಾರು ಮಾಡಿ ವೈಜ್ಞಾನಿಕವಾಗಿ ಒಂದು ಯಾರಿಗೂ ಒನ್ನೇ ಆಗದ ಹಾಗೆ ಮೀಸಲಾತಿಯನ್ನು ಪ್ರಕಟ ಮಾಡುವುದಿದೆಯಲ್ಲ ಅದನ್ನು ಅವ್ರು ಮಾಡ್ತಾ ಇದ್ದಾರೆ ಅದು ಮಾಡಿದ ತಕ್ಷಣ ನಮಗೆ ನಮ್ಮ ಬಳಿ ಬರ್ತದೆ ಅಂದ್ರೆ ಬಹುತೇಕ ಏಪ್ರಿಲ್ವರೆಗೂ ಚುನಾವಣೆ ರಾಜ್ಯದಲ್ಲಿ ಆಗತ್ತೈತೆ ಈ ಬಾರಿ ಆಗ್ಲೇ ಬೇಕು ನಾವು ಕೂಡ ಆಶಾವಳಿ ಇಟ್ಕೊಂಡಿದ್ದೇವೆ ನಾನು ಎಲ್ಲಿ ಹೋದಲ್ಲಿ ಕೂಡ ಜನರು ಕೇಳ್ತಾರೆ ನಿನ್ನೆ ಮೊನ್ನೆ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಯಾವಾಗ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಚುನಾವಣೆಗಳು ಮಾಡ್ತೀರಿ ಅಂತೇಳಿ ನನ್ನ ಕೂಡ ಕೇಳ್ತಾ ಇದ್ದಾರೆ ನಾನು ಕೂಡ ಅವ್ರಿಗೆ ಹೇಳ್ತಾ ಇದ್ದೇನೆ ಮೀಸಲಾತಿ ಪಟ್ಟಿ ದೊರಕಿದ ತಕ್ಷಣ ನಾವು ಚುನಾವಣೆಗೆ ತಯಾರಿದ್ದೇವೆ ಭಾಳ ಅಂದರೆ ಏಪ್ರಿಲ್ ಒಳಗೆ ಇದು ವೋಟಿಂಗ್ ಮತ್ತು ಕೌಂಟಿಂಗ್ ಮುಗಿಸಿ ಅಧಿಕಾರವನ್ನು ಅವ್ರಿಗೆ ಬಿಟ್ಟು ಕೊಡುವುದು ಅಂತ ಹೇಳಿ ನಮ್ಮ ಆಯೋಗದ ಒಂದು ಕಾರ್ಯತಂತ್ರವಾಗಿದೆ ಒಂದು ಚುನಾವಣೆ ಹ್ಞೂ ಒಂದು ಈ ಪ್ರಶ್ನೆಯನ್ನು ಬರೀ ಕೇವಲ ವಿರೋಧ ಪಕ್ಷ ಯಾರು ಸೋಲ್ತಾರೋ ಅವರು ಆರೋಪ ಮಾಡೋದು ಅಂತ ಹೇಳಿ ಅನ್ನೋದಷ್ಟೇ ಅಲ್ಲ ಜನಸಾಮಾನ್ಯರು ಕೂಡ ಸಂಶಯ ಪಡುವಂಥದ್ದು ಆಗಬಾರ್ದು ಇದು ಜನಸಾಮಾನ್ಯರ ಪ್ರಶ್ನೆ ಕೇವಲ ರಾಜಕೀಯ ವಿರೋಧ ಪಕ್ಷ ವಿರೋಧವಾಗಿ ಹೇಳುವದ್ದು ಪಕ್ ಪ್ರಶ್ನೆ ಅಲ್ಲ ಇದು ಜನಸಾಮಾನ್ಯರಿಗೂ ಕೂಡ ಅದು ಆ ಒಂದು ಪ್ರಶ್ನೆ ಏನಿದೆಯಲ್ಲ ಇದು ಹೇಳ್ತಾ ಕೇಳ್ತಾ ಇದೆಯಲ್ಲ ಇ ವಿ ಮೇಲೆ ಒಂದು ಆರೋಪ ಗಂಭೀರವಾದ ಆರೋಪ ಇದೆಯಲ್ಲ ಅದು ಕೂಡ ತಿಳಿಯಾಗಬೇಕು ಇ ವಿ ಎಂ ಯಂತ್ರಗಳು ಏನಿದಾವಲ್ಲ ಅವು ಕೂಡ ತಿಳಿ ತಿಳಿಯಾಗಬೇಕು ಈ ಹಿನ್ನೆಲೆಯಲ್ಲಿ ಆ ಸುಪ್ರೀಂ ಕೋರ್ಟ್ ನ್ಯಾಯ ನ್ಯಾಯಾಲಯಗಳಲ್ಲೂ ಕೂಡ ಅದ್ರ ಬಗ್ಗೆ ಏನೋ ಅಂತ ಒಂದು ಏನು ವಿರೋಧ ಪಕ್ಷಗಳು ಆಗಲಿ ಯಾರಾಗಲಿ ಒಡಿಸಿದ ಏನೋ ಆರೋಪ ಮಾಡಿದ್ದವರನ್ನು ಕೂಡ ಅದನ್ನು ಅಲ್ಲಿ ಸತ್ವ ಪರೀಕ್ಷೆಗೆ ಒಳಪಟ್ಟಿದ್ದಾವೆ ಆದಾಗ್ಯೂ ಕೂಡ ಜನಸಾಮಾನ್ಯರ ಮನಸ್ಸಿನಿಂದ ಅದು ಹೋಗಬೇಕು ಇ ವಿ ಎಮ್ಗಳು ಯಾಕಂದರೆ ಯಾವ ರೀತಿ ಹ್ಯಾಕ್ ಆಗ್ತವೆ ಯಾವ ರೀತಿ ಆಗ್ತವೆ ಅನ್ನೋದು ಕೂಡ ಪ್ರಾತ್ಯಕ್ಷಿಕ ಪರೀಕ್ಷೆ ಆಗಬೇಕು ಈ ನೆಲೆಯಲ್ಲಿ ನಮ್ಮ ಆಯೋಗ ನಾ ಎಲ್ಲ ಪಕ್ಷದವರನ್ನು ಒಟ್ಟುಗೂಡಿಸಿ ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯಿತಿ ಈ ಇ ವಿ ಎಂ ಹೊರತುಪಡಿಸಿ ಬ್ಯಾಲೆಟ್ ಪೇಪರ್ ಮುಖಾಂತರ ಮಾಡಬೇಕು ಚುನಾವಣೆಗಳನ್ನು ಮಾಡಬೇಕು ಅಂತ ನನ್ನ ಒಂದು ಗುರಿ ಇದೆ ಯಾಕಂತಂದರೆ ಈ ಒಂದು ಹಿನ್ನೆಲೆ ಇದೆಯಲ್ಲ ಇದೊಂದು ಇದೆ ಸಂಶಯದ ಇದೆ ಏನೋ ಇ ವಿ ಎಂ ಆಗ್ತವೆ ಇ ವಿ ಎಂ ಏನೋ ಈ ರೀತಿ ಇದು ಮಾಡ್ತಾರೆ ಅಂತೇಳಿ ಏನು ಆರೋಪಿದೆಯಲ್ಲ ಅದನ್ನು ತಿಳಿಗೊಳಿಸುವಂಥ ಅದನ್ನು ಡಿಸ್ಪೆಲ್ ಮಾಡುವಂಥ ನಿರಾಕರಿಸುವಂಥ ಒಂದು ಹೆಜ್ಜೆ ಇದ್ದರೂ ಕೂಡ ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಅನ್ನುವಂಥ ಒಂದು ಆಸೆ ನಮ್ಮ ಆಯೋಗ ಇಟ್ಟುಕೊಂಡಿದೆ ಅದನ್ನು ರಾಜಕೀಯ ಪಕ್ಷಗಳ ಜೊತೆ ಚರ್ಚಿಸಿ ಅವರಿಗೆ ತಿಳಿ ಹೇಳಿ ನಾವು ಬ್ಯಾಲೆಟ್ ಪೇಪರ್ ಹೋಗುವಂಥ ಒಂದು ಗಮನ ಹರಿಸುವವರು ಇದ್ದೇವೆ ನಿಟ್ಟಿನಲ್ಲಿ ಏನಾದರೂ ಆಗುತ್ತೆ ಹಾಂ ನಾವು ಈಗ ಪೂರ್ವಭಾವಿಯಾಗಿ ನಾವು ಸಭೆಗಳನ್ನು ಕೂಡ ನಾನು ಮೀಟಿಂಗ್ಗಳನ್ನು ಮಾಡಿದ್ದೇನೆ ಅತಿ ಶೀಘ್ರದಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಮೀಟಿಂಗನ್ನು ಮಾಡ್ತೇನೆ ಅದಾದ ನಂತರ ಸಂಬಂಧಪಟ್ಟವರಿಗೂ ಕೂಡ ನಾನು ಕರೆದು ಇದು ಏನದು ಬ್ಯಾಲೆಟ್ ಪೇಪರ್ ಮುಖಾಂತರ ಚುನಾವಣೆಗಳನ್ನ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಣಯ ತೆಗೆದುಕೊಳ್ಳೋರಿದ್ದೇವೆ ಚುನಾವಣೆ ಕೇಂದ್ರ ಚುನಾವಣಾ ಆಯೋಗಕ್ಕೂ ನಮಗೂ ಸಂಬಂಧವೇ ಇಲ್ಲ ಇದು ರಾಜ್ಯ ಚುನಾವಣಾ ಆಯೋಗ ಸಂವಿಧಾನದ ಪ್ರಕಾರ ತಿದ್ದುಪಡಿ ಎಪ್ಪತ್ಮೂರರ ಪ್ರಕಾರ ಆರ್ಟಿಕಲ್ ಎರಡ್ ನೂರ ನಲವತ್ ಮೂರಕ್ಕೆ ಸಂವಿಧಾನದ ಪ್ರಕಾರ ರಚನೆಗೊಂಡಂತ ಆಯೋಗ ನಮ್ಮದು ಸ್ವತಂತ್ರವಾದಂಥ ಸಂಸ್ಥೆ ಇದರಲ್ಲಿ ಕೇಂದ್ರ ಚುನಾವಣಾ ಆಯೋಗವಾಗಲಿ ಅಥವಾ ಇನ್ನೊಂದು ಯಾವುದೇ ಸಂಸ್ಥೆಯಾಗಲಿ ನಮ್ಮ ಮೇಲೆ ಯಾವುದೇ ಹಿಡಿತವಿಲ್ಲ ಮತ್ತು ಅಂತಹ ಒಂದು ನಿರ್ದೇಶನ ಕೊಡುವಂಥ ಸಂಸ್ಥೆಗೂ ಕೂಡ ಯಾವುದೂ ಇಲ್ಲ ಹೀಗಾಗಿ ರಾಜ್ಯ ಚುನಾವಣೆ ಆಯೋಗ ಸ್ವತಂತ್ರವಾಗಿ ಜನರ ಜನರಗೋಷಕರವಾಗಿ ಪ್ರಜಾಪ್ರಭುತ್ವಕ್ಕೆ ಅನುವಾಗುವಂತಹ ಕ್ರಮ ತೆಗೆದುಕೊಳ್ಳುವಾಗ ನಾವು ಸ್ವತಂತ್ರವಾಗಿ ನಿರ್ಣಯವನ್ನು ಮಾಡ್ತೇವೆ ಇದರಿಂದ ಒಂದು ಒಳ್ಳೆ ಸಂದೇಶ ಕೂಡ ರವಾನೆ ಆಗ್ತದೆ ಈ ಬ್ಯಾಲೆಟ್ ಪೇಪರ್ ಕೆಲವೊಂದು ಸಂಶಯಗಳಿಗೆ ಹಾ ತೆರೆ ಬಿಡುವಂತದ್ದು ಅದು ಆಗ್ಬೇಕು ಅಂತ ನನ್ನ ಉದ್ದೇಶ ಬ್ಯಾಲೆಟ್ ಪೇಪರ್ ಇಂದ ಮಾಡುವ ಅಂತ ಹೇಳಿ ಹೀಗಾಗಿ ನಮ್ಮದು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನು ನಾವು ಮಾಡಬೇಕು ಅಂತ ಹೇಳಿ ಮುಕ್ತ ಅಂದ್ರೆ ಎಲ್ಲದಕ್ಕೂ ಮುಕ್ತ ಅಲ್ಲ ಭ್ರಷ್ಟಾಚಾರ ಮುಕ್ತ ಏನು ಆಮಿಷಗಳ ಮುಕ್ತವಾದ ಮತ್ತು ನ್ಯಾಯಸಮ್ಮತವಾದಂತಹ ಚುನಾವಣೆಗಳು ಮಾಡಬೇಕು ಅಂತ ಹೇಳಿ ನನ್ನ ಗುರಿ